ಮೇಡಮ್, ಮಹಿಳೆಯರು ಕಂಪ್ಲೇಂಟ್ ಮಾಡಬೇಕು ಅಂತ ಹೇಳಿದ್ರೆ ಯಾವ ನಂಬರ್ಗೆ ಕಾಲ್ ಮಾಡಬೇಕು, ಯಾವ ಮೇಲ್ ಐಡಿ ಮೇಡಮ್?
ಆಕ್ಚುಲಿ ನಾ ಯಾವುದೇ ಹೆಣ್ಮಗಳು ಬೆಂಗಳೂರಿಗೆ ಮಹಿಳಾ ಆಯೋಗಕ್ಕೆ ಬರಬೇಕು ಅಂತೇನಿಲ್ಲ. ಎಲ್ಲಿಂದ ಆದ್ರೂ ನೀವು ಎಲ್ಲಿರ್ತೀರೋ ಅಲ್ಲಿಂದ ಒಂದ್ ಮೇಲ್ ಐಡಿಯಲ್ಲೂ ನೀವು ಕಂಪ್ಲೇಂಟ್ ಕಳಿಸ್ಬೋದು, ಅಥವಾ ಆಯೋಗದ ಅಡ್ರೆಸ್ಗೆ ನಿಮ್ ಕಂಪ್ಲೇಂಟ್ ಅನ್ನ ನೀವು ಆಯೋಗದ ಅಡ್ರೆಸ್ಗೆ ನೀವು ಪೋಸ್ಟ್ ಮಾಡ್ಬೋದು. ಬಟ್ ಆದ್ರೆ ನೀವು ಕಂಪ್ಲೇಂಟ್ ಕೊಡೋ ಟೈಮಲ್ಲಿ ನೀವು ಯಾರ ಮೇಲೆ ಕೊಡ್ತೀರಾ, ಅವ್ರ ಹೆಸರು, ಅವ್ರ ವಿಳಾಸ, ಅವ್ರ ನಂಬರು ಅದನ್ನೆಲ್ಲ ಕರೆಕ್ಟ್ ಆಗಿ ಮೆನ್ಷನ್ ಮಾಡ್ಬೇಕು. ಅವ್ರದ್ದು ಮಾಡ್ಬೇಕು, ನಿಮ್ದು ಮಾಡ್ಬೇಕು. ಇದು ಬಹಳ ಮುಖ್ಯವಾಗಿರುತ್ತೆ. ಅಥವಾ ನೀವು ಕೊಡೋ ಕಂಪ್ಲೇಂಟ್ಗೆ ದಾಖಲೆಗಳೇನಾದ್ರೂ ಇದ್ರೆ ಅದನ್ನು ಸಹ ನೀವು ಅಟ್ಯಾಚ್ ಮಾಡ್ಬೇಕು. ಮೇಲ್ I D ಬಂದು K S C W B A N G one two three at Gmail dot com. ಇನ್ನೊಂದ್ಸಲ ಹೇಳ್ತೀನಿ, ಮೇಲ್ I D. ನಿಮ್ ಕಂಪ್ಲೇಂಟ್ ಅನ್ನ ನೀವು ಎಲ್ಲಿಂದ ಬೇಕಾದ್ರೂ ಕರ್ನಾಟಕದ ಮೂಲೆಯಿಂದನೂ ಸಹ ನೀವು ಕಳಿಸ್ಬೋದು. Mail I D K S C W B A N G one two three at Gmail dot com. ಮತ್ತೆ ನಮ್ಮ ಆಯೋಗದ ಆಫೀಸ್ನ ನಂಬರು, ನಮ್ಮ ಆಯೋಗದ ಫೋನ್ ನಂಬರು ಸೊನ್ನೆ ಎಂಟು ಸೊನ್ನೆ ಎರಡು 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 ಒಂದು ಆರು ನಾಲ್ಕು ಎಂಟು ಐದು.